ನಗರ ಪಂಚಾಯತ್ಗೆ ಅನುದಾನಗಳು ಬಂದವೆ.
ಸಭೆಗೆ ಗೌರವವನ್ನು ಕೊಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಕುಡಿಯುವ ನೀರಿನ ಯೋಜನೆಗಳು ಎರಡು ಯೋಜನೆಗಳು ದೊಡ್ಡದಾಗಿರ್ತಕ್ಕಂಥ ಸುಳ್ಯ ಮತ್ತು ಕಡಬ ಭಾಗಕ್ಕೆ ಬಂದಿದೆ. ಇವತ್ತು ರೈಲ್ವೆಯಲ್ಲಿ ಎಲೆಕ್ಟ್ರಿಫಿಕೇಶನ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ಇದು ಸುಬ್ರಹ್ಮಣ್ಯದ ರೈಲ್ವೆ ಸ್ಟೇಷನ್ ಅಪ್ಗ್ರೇಡ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ಎಡಮಂಗಲದ ರೈಲ್ವೆ ಸ್ಟೇಷನ್ಗಳಿಗೆ ಒಂದಷ್ಟು ಅನುದಾನಗಳು ಬಂದವೆ. ಇವತ್ತು ಅತಿ ಹೆಚ್ಚು ಟವರ್ಗಳ ನಿರ್ಮಾಣವನ್ನು ನಾವು ಸುಳ್ಯ ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ. ಅರವತ್ತು ಟವರ್ಗಿಂತ ಹೆಚ್ಚು ಈ ಕ್ಷೇತ್ರದಲ್ಲಿ ಈಗ ಇನ್ನೂ ಒಂದು ಇಪ್ಪತ್ತು ಕ್ಷೇತ್ರ ಬಾಕಿ ಇದೆ, ಮಾಡ್ತಾ ಇದ್ದಾರೆ. ಎರಡನೇದು, ಇವತ್ತು ಮಾಣಿಯಿಂದ ಮೈಸೂರುವರೆಗಿನ ಚತುಷ್ಪಥ ರಸ್ತೆಗೆ ಈಗಾಗಲೇ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಬಿ ಸಿ ರೋಡಿಂದ ಅಡ್ಡಹೊಳೆ ಹೋಗತಕ್ಕಂಥ ನೆಲ್ ನಮ್ಮ ನೆಲ್ಯ ನೆಲ್ಯಾಡಿಯಿಂದ ಹಿಡಿದು ಇಲ್ಲಿವರೆಗೆ ಅದು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಆ ಕ್ಷೇತ್ರದ ರಸ್ತೆಗಳ ಚತುಷ್ಪಥ ರಸ್ತೆಗಳಾಗಿದೆ. ಸಿ ಆರ್ ಎಫ್ ಅಲ್ಲಿ ಅನುದಾನಗಳು ಬಂದಿದ್ದಾವೆ. ಪ್ರಧಾನಮಂತ್ರಿ ಗ್ರಾಮ ಸಡಕಲ್ಲಿ ಅನುದಾನಗಳು ಬಂದವೆ. ಸುಮಾರು ಹತ್ತಿರ ಹತ್ತಿರ ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನಗಳು ಈ ಕ್ಷೇತ್ರಕ್ಕೆ ಬಳಕೆ ಆಗಿದೆ.
ಅತ್ಯಂತ ಬೇಡಿಕೆ ಇದ್ದಂಥದ್ದು ಕಾಞ.
ಒಂದಷ್ಟು ಕುಂಠಿತಗೊಳ್ತಾ ಇದೆ.
ಸರ್, ಹೊಸ ಜವಾಬ್ದಾರಿ.
ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇವ ನಾಳೆಯಿಂದ ಇವತ್ತಿಂದ ನಾನು ಪ್ರವಾಸವನ್ನು ಶುರು ಮಾಡ್ತೀನಿ.
ಈ ದಕ್ಷಿಣ ಜಿಲ್ಲೆ ಈ ಬಾರಿ.
ನೋಡಿ, ನಾವು ಮೂರು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಗೆಲ್ತೀವಿ.
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ
ತಾಂತ್ರಿಕ ಕಾರಣದಿಂದ ಬಾಕಿ ಆಗಿದೆ. ಈ ಬರುವ ತಿಂಗಳಿಂದ ಪ್ರಾರಂಭ,
ವಂದೇ ಭಾರತ್ ಮೇಲೆ.
ಮೇ ನಂತರ ಎಲೆಕ್ಟ್ರಿಫಿಕೇಶನ್ ಬಾಕಿ ಇದೆ ಇಪ್ಪತ್ತೆರಡು ಕಿಲೋಮೀಟರ್, ಅದಾದ ಕೂಡಲೇ ಬರ್ತದೆ.